ಲೇ ಲೇ ರಂಗ ರಂಗ, ಇವನ್ ಅವನ ಇಟ್ಟು ಒದರಿದ್ರು ಬರಾಕ ತಯಾರಿಲ್ಲ. ಲೇ ನೀನ್ ಇಟ್ಕೊಳ್ಳೋ ಬದ್ಲಿ ಒಂದ್ ಯಾವ್ದಾರ ಹೆಂಗಸಿನ ಇಟ್ಕೊಂಡಿದ್ದೆ ಅಂದ್ರ ಹಾಲು ತುಪ್ಪ ಉಂಡ್ಕೊಂಡು ಸುಂಕವಾಗಿ ಇರ್ತಿದ್ಯಾ. ನೀನ್ ಅವನು ಎಲ್ಲಾರ ಅದಿಲ್ಲ ನೀನು ಬಾರಲೇ. ಯಾವಾಗ ನೀನು ನಂಬಿನಿ ನಂಬಿನಿ ಬೇರೆ ಮಣ್ಣ ತಿನ್ನೋದಾಗ್ಯದ. ಎಲ್ಲಿ ಬಾ.
ಕಣ್ಣು ತಪ್ಪು ತಿರುಗಾಡ್ತೀಯ ನೀ?
ಇಲ್ರಿ ಸೌಕಾರ, ಸೌಕಾರ
ಬೈ ಸಾವ್ಕಾರ ಮುಂದೆ ಹೇಳ ಏನ ಅನ್ನೋದು.
ಸೌಕಾರ
ಸಾವ್ಕಾರ, ನೀವು ನಿನಗೆ ರೊಕ್ಕ ಕೊಟ್ಟಿರಲ್ಲ, ಹಿಡ್ಕೊಂಡು ಬಾ ಅಂದ್ರಿ, ಹಿಡ್ಕೊಂಡು ಬಂದಿನಿ.
ಹಾ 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 ಇದು ಅಂದಂಗ ನಾ ಇವಾಗ ಎಷ್ಟು ಕೊಟ್ಟಿನ್ಲಿ?
ಒದ್ದು ವಸೂಲಿ ಮಾಡ್ರಿ ಅವನ್ನ. ಏಯಪ್ಪ, ಕೊಟ್ಟವ್ರ ನಾನ, ನೀವ ನಿಮ್ಗ ಗೊತ್ತಿಲ್ಲ ಎಷ್ಟು ಕೊಟ್ಟಿನಿ ಅನ್ನೋದು.
ಹಾ ಹಾ ಹೌದು ತಡಿಲೆ, ನಮ್ಮ ಹೆಂಡ್ರು ಶಿಂಗಾರಿ ಬಂಗಾರಿ ಇಬ್ರು ಇರ್ಲಿಲ್ಲ ಅಂದ್ರೆ ನನಗ್ ನೆನಪ ಇರಂಗಿಲ್ಲ.
ಹಾ ಹಾ ಕರೀಲ್ಲ.
ಏ ಶಿಂಗಾರಿ ಬಂಗಾರಿ, ಏ ನಾನು ಶಿಂಗಾರು ಬಂಗಾರು, ಬರ್ರಿ ಬರ್ರಿ.
ಯಾಕ್ ಕರ್ದ್ರಿ?
ಬಂಗಾರು ಶಿಂಗಾರು, ಹತ್ತು ನಿಮಿಷ ಸುಮ್ಮ ಕುಂದರ್ರಿ. ಈಗ ಬಂತು ನೋಡ್ಲೆ ರಂಗ ನನ್ನ ತಲ್ಯಾಗ.
ಬಂದ್ರೆ
ಆ ನಿನಗ್ ರೊಕ್ಕ ಕೊಟ್ಟಿನಿ ಇಲ್ಲ ಲೇ, ಇವ್ರ ಏನ್ ಅದಾರಲ್ಲ ನನ್ನ ಹೆಂಡ್ರನ್ನ ನಡುರಾತ್ರಿಯಾಗ ಎಬ್ಬಿಸಿ ಇವಂದು ಎಷ್ಟೈತಿ ಅಂದ್ರ ಇವಂದು ಇಷ್ಟ ಐತಿ ಲೆಕ್ಕ ಅಂತ ಹೇಳ್ತಾರೇ.
ಕೊಟ್ಟಿರಿ ಸೌಕಾರ,
ಹೌದಾ?
ಇಪ್ಪತ್ತೈದು ಸಾವಿರ ಕೊಟ್ಟಿನಿ ಇಲ್ಲ ನಿನಗ.
ಕೊಟ್ಟಿರಿ ಸೌಕಾರ, ಕೊಟ್ಟಿರಿ ಇಪ್ಪತ್ತೈದು ಸಾವಿರ ಕೊಟ್ಟಿರಿ ಸೌಕಾರ.
ಅದನ್ನ ಯಾವಾಗ ಕೊಡೋದಿಲ್ಲ ನೀನು? ಕುಂದ್ರಲ್ಲಿ ಕುಂದ್ರಲೇ, ಕುಂತು ರೊಕ್ಕ ಕೊಡು ನೀ.
ಸೌಕಾರ ಯಾವಾಗ ಕೂತ್ ಕೊಡೋ ಅಂದ್ರೆ ಕೊಡಂಗಿಲ್ಲ, ನಾ ಮ್ಯಾಗ ಕೂತ ಕೊಡವ,
ಕೊಡು ಹಬ್ಬ ಮ್ಯಾಗ ಕೂತ ಕೊಡು.
ಮ್ಯಾಗ ಕೂತ ಕೊಡೋ. ಈಗೆಲ್ಲಿ ಕೊಡ್ತೀನಿ ನಿನ್ನ, ಇನ್ನ ಎರಡು ವಾರ ಬಿಟ್ಟು ಕೊಡ್ತೀನಿ.
ಆದ್ರೆ ಇನ್ನ ಎರಡು ವಾರ ಬಿಟ್ಟಂತ
ಅಲ್ಲ ಮಗನ, ತಗೊಳ್ಳೋ ಮುಂದೆ ಮೆತ್ತಗ ಮಾತಾಡಿ ಮತ್ತೆ ಈಗ ನನ್ಗ ಬಿರುಸು ಮಾತಾಡ್ತಿದಿ, ನನ್ಗ ಹೇಳ್ತಿದೀವಿ ಟೈಮಿಂಗು.
ಅದ್ಕ ಹೇಳ್ದ ಸಾವ್ಕಾರ, ದುಡ್ಡು ಕೊಡ್ಬೇಕಾದ್ರೆ ಮುಖ ನೋಡಿ ಕೊಡ್ರಿ ಅಂತೇಳಿ. ಇವ್ರೇನು ಕೊಡೋರು ಹೊಳ್ಳಿ? ನಾ ಇಲ್ದಾಗ ಇಷ್ಟು ಮಾಡ್ತೀರಿ ನೋಡಪ್ಪ. ನನ್ನ ಯಾಕೆ ನಿಮಗಿಲ್ಲ, ನಿಮ್ಮನ್ನ ಯಾಕೆ ನನಗಿಲ್ಲ.
ಆತಲೇ ನಿನ್ನ ಇಟ್ಕೊಂಡ ಕೊಡ್ತಿದ್ದೆ, ಅವತ್ತು ನೀ ಊರಿಗೆ ಹೋಗಿದ್ದಿ.
ಹೌದು, ಕೆಲ್ಸ ಇದ್ದು ಹೋಗಿದ್ದೆ.
ಹಾ ಮತ್ತೆ ಈಗ ನೋಡು, ಈಗ ಒದ್ದು ವಸೂಲು ಮಾಡ್ಲಿ ಅವನ ಕಡೆಯಿಂದ.
ಏ ತಮ್ಮ, ಎಷ್ಟು ದಿವ್ಸ ಬಿಟ್ಟು ಕೊಡ್ತೀವೋ?
ಎರಡು ವಾರ ಬಿಟ್ಟು.
ಎರಡು ವಾರ ಬಿಟ್ಟರೆ ಕೊಡ್ತೀಯಲ್ಲ?
ಹಾ ಕೊಡ್ತೀನಿ.
ಆಯ್ತು, ಇನ್ನೊಂದೆರಡು ಹೋರಿ.
ಎಲ್ಲಿ
ಏ ಏ ಹೋರಿ ಅಲ್ರಿ, ವಾರ ವಾರ ವಾರ.
ನಿನ್ನ ಅವನು ಮತ್ತೆ ಎರಡು ಓರಿ ಅಂದ ಕೂಡ್ಲೆ. ಹಾ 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 ಹಾ
ಏ ಹೋಗಿ ತಮ್ಮ, ಹೋಗಿ ಎರಡು ವಾರ ಬಿಟ್ಟು ತಂದು ಕೊಡು, ಹೋಗು ಹೋಗ, ಹೊಳ್ಳಿ ನೋಡ್ಬೇಡ.
ಆಯ್ತು ರೀ ಸೌಕಾರ.
ಹೋಲೆ ಆ ಮಗ ಸಿಕ್ಕಿದ್ನ ಟಗರಿನ ತಲೆವ.
ಅವ ದೇವ್ರಿಗೆ ಬಿಟ್ಟು ಕೋಣ.
ಹಾ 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 ಹೌದಾ?
ಏ ಭೇಟಿ ಆಗಿದ್ರಿ ಸಾವ್ಕಾರ, ಅವನಿಗೆ ಹೇಳ ಬಂದಿನಿ ಮನೆ ಕಡೆ ಬಾ ಅಂತೇಳಿ.
ಹಾ ಹಾ
ಬರ್ತಾನ, ಈಗ ಬರ್ತಾನ.
ಬರ್ತಾನ, ಬರ್ಲಿ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ. ನಮಸ್ಕಾರ ಸಾವ್ಕಾರ.
ಹಾ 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 ಮೊದಲ ಹದ್ದಿನ ಕಣ್ಣಿ ಮಗನು, ಒಳಗ್ ನಡ್ರಿ ನೀವಿಬ್ರು.
ನಮಸ್ಕಾರ. ಆಯ್ತು ಹೇಳ್ರಿ ಸಾವ್ಕಾರ, ನಾನು ಅಲ್ಲಿ ಒಳಗೆ ಹೋಗ್ತೀನಿ.
ಲೇ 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 ಹೋಗ್ಲಿ, ಅವ್ನು ಹಿಡ್ಕೊಂಡು ಬಾರಲೇ.
ಬರ.
ಅಲ್ಲ ಒಳಗೆ ಹೋಗಂದ್ರಲ್ಲ,
ಏ ನಿಮ್ಮ ಅವನ ನಮ್ಮ ಹೆಂಡ್ರಿಂದ ಯಾಕೆ ಹೋಗ್ತೀವಿ ಮಗನ?
ಇರ್ಲಿ ಇರ್ಲಿ.
ನೀವ ಅಂದ್ರಲ್ಲ ಓಡಿ ಓಡಿ ಒಳಗತ್ತ ಹೇಳಿ.
ಏ
ಹಂಗಲ್ಲ, ನಿನಗಲ್ಲ ಅದು, ನಮ್ಮ ಹೆಂಡ್ರಿಗ ಅಂತೀನ ನಾನು ಸಿಂಗಾರಿ ಬಂಗಾರುಗ.
ಅವ್ರಿಗೆ ಅಂದ್ರೇನ್ರಿ? ಓ ನನಗೇನ್ ಗೊತ್ತ್ರಿ, ಅವ್ರು ಕೂಡ ನನಗೂ ಹೋಗಂದಾರ. ಆಯ್ತು ಹೇಳ್ರಿ, ಆಯ್ತು.
ಬಂದ ನೋಡ್ರಿ.
ಆ ಸಾವ್ಕಾರ, ಏನೋ ಇನ್ನೊಂದ್ ಸ್ವಲ್ಪ ಕೆಲಸ ಇತ್ರಿ ನಿಮ್ ಕಡೆ.
ಏನಲ್ಲೇ ನಿಂದೇನು ವ್ಯವಹಾರ ಏನಿತ್ತು?
ಏನಿಲ್ರಿ, ಜಸ್ಟ್ ಭಾಳ ಇಲ್ರಿ, ಮೊದ್ಲಿಂದ ಐತ್ರಿ ನಾ ಅದಂತೂ ಬಡ್ಡಿ ಕೊಟ್ಕೋತ ಬರಾತೇನ್ರಿ.
ಹಾ ಹಾ
ಏನಿಲ್ರಿ ಸಾವ್ಕಾರ, ಜಸ್ಟ್ ಬರೇ ಒಂದ್ ಹತ್ತು ಸಾವಿರ ರೂಪಾಯಿ ಬೇಕ್ರಿ ಅಷ್ಟೇ ರೀ.
ಹೌದಾ?
ಹ್ಞೂ ರೀ.
ಬಾ ತಗೋ ಬಾ.
ಹಾ ಬಂದೆ ಬಂದೆ ರೀ.
ಏ ನಿನ್ನ ಅವನು ಹೇಳ್ತೀಯಲ್ಲ ಮಗನ, ಮತ್ತೆ ಬಾ ಅಂದೆ ನಿನ್ನ ಅವನು ಎದಕ್ ಬಾ ಅಂದೆ?
ಅಲ್ಲ ನೀವ ಬಾ ಅಂದ್ರಿ, ಅಲ್ಲ ಅಲ್ಲಿ ಕುಂಡ್ರಲಾಕ ಬಾ ಅಂದಾರೇನು?
ಕುಂದ್ರಾಕ ಅಲ್ಲ, ಬ್ಯಾರೆ ಕೆಲ್ಸಕ್ಕ.
ಅಲ್ಲ ಹಂಗಲ್ರಿ.
ಅಲೇ ಕೊಟ್ಟ ರೊಕ್ಕನೇ ಕೊಟ್ಟಿಲ್ಲ ಮಗ, ಇನ್ನೊಂದ್ ಹತ್ತು ಕೊಡು ಅಂತ ಬಂದಾನ. ಹೊಟ್ಟಿಗೆ ಅನ್ನ ತಿಂತೀಯ ಏನು ಸಗಣಿ ತಿಂತೀಯ?
ಅಲ್ರಿ, ನಾ ಏನಾರೇ ನಿಮ್ದೇನು ಮುಣಗಿಸ್ಕೋತೀನೇನು?
ಹಾ
ಅಲ್ಲ ನಾ ಅಲ್ಲಿ ಸ್ವಲ್ಪ ದೇವ್ರಿಗೆ ಕಾರ್ಯಕ್ರಮ ಇತ್ತು, ಹೊಂಟಿದ್ವಿ, ಅದ್ರ ಸಂಬಂಧ.
ಕಡಿಮೆ ಕಡಿಮೆ ಬಿದ್ದವ.
ಎಲ್ಲರಲ್ಲಿ
ಹ್ಞೂ ಹ್ಞೂ ರೀ ಹ್ಞೂ ರೀ
ಏ ದೊಡ್ಡ ಗುಣ ಅವ್ರು, ದೇವ್ರಂದ್ರ ದೊಡ್ಡ ಗುಣ ಕೊಡ್ತಾರ ತಗೊಂಡು.
ಹ್ಞೂ ಅದೇ. ಏ ನಿಮ್ ಕೂಡ ನಿಮ್ಮನ್ನ ಬಿಟ್ಟು ಯಾರು ಕೂಡ ಯಾವಾರ ಮಾಡೀನಿ ಏನ್ರಿ ನಾ?
ಇಲ್ಪ
ಹಾ ಕೇಳ್ರಿ, ಮನ್ಯಾಗ ನಿಮ್ ಹೆಣ್ಮಕ್ಳನ್ನ ಕೇಳ್ರಿ, ನೀವ್ ಎಲ್ಲಾರ್ದಾಗೂ ನಾ ಬಂದ್ ಹೋಗಿನಿಲ್ಲ ಕೇಳ್ರಿ.
ಹೇಳು. ಹಾ
ಅಲ್ಲ ನಿಮ್ಮನ್ನ ಕೇಳಾಕ್ ಬಂದಿನಿಲ್ಲ ಕೇಳ್ರಿ.
ಹಂಗ ಹೇಳು ಮಗನ, ಮತ್ತೆ ಇರ್ಲಾರ್ದಾಗ ಬಂದಿನ ಅಂದ್ರೆ ಹಂಗ ಅಲ್ಲ.
ಹಾ ಮತ್ರಿ ನಾನ್ ನಿಮ್ಮನ್ನ ಬಿಟ್ಟು ಏನ್ರಿ ಯಾವಾರ ಮಾಡ್ತೀನಿ ಏನ್ರಿ? ಒಂದ್ ಹತ್ತು ಕೊಡ್ರಿ, ಆ ಒಂದ್ ಮೂವತ್ತು ಇ ಒಂದ್ ಹತ್ತು, ಅದ್ರಾಗ ಇವು ಸೇರಿಸ್ರೆ ನಲ್ವತ್ತು ಆಕೈತಿ. ಮುಂದಿನ ತಿಂಗಳು ಏನೈತಿ ಬಡ್ಡಿ ಗಂಟೆ ಎಲ್ಲ ಕ್ಲಿಯರ್ ಮಾಡಿಬಿಡ್ತೀನಿ.
ನಲ್ವತ್ತಕ್ಕ ಕೊಂಚ ಮಾಡಿದ್ವು, ಸುದ್ದ ಇಪ್ಪತ್ತು ಕೊಡ್ತೀನಿ, ಐವತ್ತು ಹಾಕವ.
ಹಿಂಗ್ರಿ?
ಆ ಏ ದೊಡ್ಡ ಗುಣ.
ಏ ಬಾಳ್ ಚಲೋ ಐತ್ರಿಪ್ಪ. ನಾ ಅಲ್ರಿ ನಾ ಇಪ್ಪತ್ತೆ ಕೇಳ್ಬೇಕಂದಿದ್ದೆ, ಮೊದ್ಲಿಂದ ಮೂವತ್ತದ ಸಿಟ್ಟಿಗೆ ಬಂದಿದ್ದಾರ ಹತ್ತ ಕೇಳ್ದೆ ನಾ.
ಅವ್ರ ಯಾಕೆ ಸಿಟ್ಟಿಗೆ ಬರ್ತಾರೋ?
ಏ ಕೊಡ್ರಿ, ನಮ್ಮ ಸಾವ್ಕಾರ ಅಂದ್ರೆ ಏನ್ರಿ, ದೇವ್ರ ಇದ್ದಂಗ ನಮಗ.
ನಿನ್ನೇನ್ ಇಟ್ಕೊಂಡಿನಲ್ಲ, ಲೈಟಿನ ಕಂಬ ಕಿತ್ಕೊಂಡು ಬಡ್ಕೊಂಡಂಗ ಆಗ್ಯದ ನಂದು ಹಣೆ ಬರ.
ಹೌನ್ರಿ. ಯಾಕ್ರಿ
ಮತ್ತೇನ್ ಯಾಕ್ರಿ ಅಂತ ಮಗನ, ಅವನಿಗೆ ಏನ್ ಚಂದ ಹೇಳ್ತಿಯಲ್ಲ, ಮೊದಲಿಂದ ಕೊಟ್ಟಿಲ್ಲ ಮತ್ತೆ ಇಪ್ಪತ್ತು ಕೊಡಾಕ್ ಹೊಂಟಿದಿ.
ಎಲ್ಲಿ ಹೋಗ್ಕನವ?
ಹಾ
ಮನಿನ ಬರ್ಕೊಂಡಿವಿಲ್ರಿ ಅವಂದು.
ಯಾರ? ಏ ಉಡಾಳ ನನ್ ಮಗನ, ಅವ ಹೇಳ್ತಾನಂತ ನೀನು ಹಂಗ ಹೆಚ್ಚಿಗೆ ಕೇಳ್ಕೊಂತ ಹೋಗ್ಬೇಡ. ಚಂದಾಗಿ ಮದುವೆ ಆಗು, ಸಂಸಾರ ಮಾಡ್ಕೊಂಡು ತಿನ್ನು, ಬೇರೆ ರೊಕ್ಕ ಹಾಳು ಮಾಡ್ಕೊಂಡು ಏನ್ ಮಾಡ್ತಿದಿ? ಏ ಇಸ್ಪೆಟ್ಟಿಗೆ ಇಸ್ಪೆಟ್ ಆಡ್ತಾನೆ ಏನ್ ಇವನು?
ಏ ಇಲ್ರಿ, ಅವನ್ ಚಟನೇ ಬೇರೆ ಅದಾವ್ರಿ.
ಹಾ ಚಟ ಬಿಡ್ರಿ ಇನ್ನು ಸಾಕು, ನಮ್ಮಂಗ ಒಳ್ಳೆಯವ್ರಾಗ್ರಿ. ನೋಡಿದಿಲ್ಲ, ಒಂದು ಸಾಕಾಗುದಿಲ್ಲ ಅಂತ ಮತ್ತೊಂದು ತಗೊಂಡ್ ಬಂದೆ. ಹಂಗಿರುದು ಕಲೀರ್ಲಿ.
ಏ ನಿಮ್ ಗುಣ ಯಾರಿಗೂ ಬರ್ಲ ಬಿಡ್ರಿ.
ಹ್ಮ್
ಯಾಕೆ ಎಂದ ಹಾಕಿರ ಕೇಳ್ರಿ.
ಏ ಬಿಡ್ರಿ, ಮದಿವೆ ಆದವ್ರು ಏನ್ ಸಾಧನೆ ಮಾಡ್ಯಾರ್ರಿ ಅಂತದು?
ಸಾಧನೆ
ಮದಿವೆ ಆಗ್ಲಾರ್ದ ಇದ್ರ ಏನ್ರಿ ಸಾಧನೆ ಮಾಡ್ಬೋದ್ರಿ?
ಏ ಹುಚ್ಚ ನನ್ನ ಮಗನ, ಸಾಧನೆ ಸಾಧನೆ ಅಂತ ಏನು ಅಲೆ, ಮದುವೆ ಆದವನ ಸಾಧನೆ ಇರ್ತದ.
ಏ ಏನ್ ಮಾಡ್ಯಾರ್ರಿ? ಮದಿವೆ ಆಗ್ಲಾರ್ದವ್ರು ಸಾಧನೆ ಮಾಡ್ಯಾರ ನೋಡ್ರಿ ಇಲ್ರಿ.
ಯಾರಪ್ಪ ಅವರು?
ಬಾಲಿವುಡ್ದಾಗ ಸೂಪರ್ ಸ್ಟಾರ್ ಸಲ್ಮಾನ್ ಖಾನ್ ದಿನ ಮದಿವೆ ಆಗಿಲ್ಲ.
ಯಾರು?
ಈಗ ಸದ್ಯಕ್ಕೆ ಅವ ಕೋಟ್ಯಾಧಿಪತಿ. ಎಟ್ ಬೇಕಟ್ ದಾನ ಮಾಡ್ತಾನ, ಹೆಂಗ್ ಬೇಕ್ ಹಂಗ ರೊಕ್ಕ ತೋರ್ತಾನ.
ಹಂಗ ಸಾಧನೆ ಮಾಡ್ಬೇಕಂತ ನಾ ಬಿಟ್ಟೀನ್ರಿ.
ಏ ನಿನ್ನವನ ಅದು ಯಾಕೆ ಮದುವೆ ಆಗಿಲ್ಲ ಅಂದ್ರ ಅವನು ರಿಕಾರ್ಡ್ ಮಾಡ್ಬೇಕಂತೇಳಿ ಮದುವೆ ಆಗಿಲ್ಲ ಮಗನ. ಅವಂದು ಒಂದು ಅದು ಪೊಸಿಷನ್ ಅಂತ ಇರ್ತದ.
ಲೇ ಕೋಟ್ಯಾಧಿಪತಿ ಅಂತ ಹೇಳ್ತಿ, ನೀ ಭಿಕ್ಷಾಪತಿ ಆಗಾಕತ್ತಿಯಲ್ಲ, ಬರೇ ಸಾಲ ಮಾಡುದ ಸಾಲ ಮಾಡುದ.
ಏ ನೀವ್ ಹೇಳೋದ್ ನನಗ್ ತಿಳಿತದ್ರಿ, ಅರ್ಥ ಆಕ್ಕದ. ನಾನು ಮದಿವಿ ಆಗ್ಬೇಕತ್ತೀನಿ ಕರೆ, ಕರೆ ಏನ್ ಮಾಡೋದ್ ನನಗ ಅದೇ ಇಲ್ಲ.
ಆ ಏನಲ್ಲಿ ಅದು?
ಏ ತಪ್ಪು ತಿಳ್ಕೊಬೇಡ್ರಿ, ನೀವೇನಾರೇ ಅಪಾರ್ಥ ಮಾಡ್ಕೋಬೇಡ್ರಿ. ನನಗ ಅದೇ ಇಲ್ಲ ಅಂದಿಲ್ಲ, ನನ್ನ ಹನಿಬಾರದಾಗ ಬಾಸಿಂಗ್ ಬಲಾನೇ ಇಲ್ಲ ಅಂತ ಹೇಳ್ದೆ.
ಓ
ಹಿಂಗಾರ ಹೇಳ ನಿಮ್ಮ ಅವನ ಅದ ಇಲ್ಲ ಅದ ಇಲ್ಲ ಅಂತಂದ್ರ ನಿನ್ನ ಅವನು ಮಂದಿ ಇದ್ರಿಗೆ ಇದ ಮಾತ ಅಂದೆ ಅಂದ್ರ ನಿನ್ನ ಅವ್ನು ನಿನಗೆ ಯಾವಾಗೂ ಕನ್ಯೆ ಸಿಗಂಗಿಲ್ಲ.
ನಾ ಹಂಗ ಇಲ್ಲ ಇಲ್ರಿ, ಅದು ಇಲ್ಲ ಅಂತ ಹೇಳ್ದೆ ನಾ.
ನಿನ್ನವನ ನೀ ಅಗರ್ ಬೀಜ ಅಲ್ಲ, ಸಿಕ್ಕದ ಶಿವಾಯ ನಮ್ಮ ಅಂತೇಳಿ ನಮ್ಮ ಹೆಂಡ್ರನ್ನ ಒಳಗ್ ಕಳ್ಸಿನ.
ಏ ಇಲ್ ಬಿಡ್ರಿ. ಏ ಏನ್ ಮಾತಾಡ್ತೀರಿ ನೀವು? ಬೇಕಾರೆ ಅವ್ರನ್ನ ಇಬ್ಬರನ್ನ ಕರೆದು ಕೇಳ್ರಿ, ಕರೀರಿ ನೀವು ಹೊರಗ.
ಎದಕ್ಕ?
ನಾ ಎಷ್ಟ್ ಸಲ ಬಂದಿನಿ, ಎಷ್ಟ್ ಸಲ ಹೋಗಿನಿ, ಏನ್ ಹಂಗೆ ಹೋಗಿನೋ ಏನ್ರಿ ಮಾಡಿ ಹೋಗಿನೋ, ನನ್ ಮ್ಯಾಗ ಹಂಗ ಡೌಟ್ ಪಡ್ಬೇಡ್ರಿ ನೀವು.
ಏ ನಿನ್ನವನು ಏನಾರ ಮಾಡ್ಬೇಕಂದಿಲ್ಲ ನೀನು,
ಅಲ್ರಿ, ನೀವು ದೇವ್ರ ತಿಳ್ಕೊಂಡಿನ ನನ್ನ ಪಾಲಿಗೆ.
ಮತ್ತೆ ಹಂಗ ಹೇಳಲ್ಲ.
ಮತ್ರಿ ಏ ನಿಮಗ ಏ ಏನೂ ಇಲ್ರಿ, ಏನೇನು ಕೇಳ್ಬೇಡ್ರಿ.
ಇರ್ಲಿ, ಬಂದ ಚಾಗಿ ಮಾಡಿಕೊಟ್ಟಿರ್ಬೇಕು, ಅದೇ ಹೇಳ್ತಾನ. ಹಾ ಹಾ
ಅವ್ರ ರಗಡ ಸಾವ್ಕಾರ ಊರಾಗ ಹೋಗ್ಯಾರ, ಬರ್ರಿ ಕುಂದ್ರಿ ಬರ್ರಿ ರಗಡ್ ಸಲ ಕರ್ದಾರ ಅವ್ರ ಕರೆ.
ಹಾ
ನಾ ಹೋಗಿ ಅವ್ರ ಬಾಜು ಒಂದ್ ದಿನಾನು ಕೂತಿಲ್ರಿ ನಾ.
ಅವಳವನ ಕೇಳಿದಳಕ್ಕೆ
ಕರೀರಿ, ಕರ್ದ್ ಕೇಳ್ರಿ ನೀವು.
ಇಲ್ಲ
ದೊಡ್ಡ ದೊಡ್ಡಕಿನ ಕರೀರಿ, ಶಿಂಗಾರಿನ ಕರೀರಿ ನೀವು.
ಅಕ್ಕಿನೇನು ಮಾಡ್ಬಂದ ಅಕ್ಕಿ ಊಟ.
ಹ್ಮ್ ಹ್ಮ್ ಹ್ಞೂ ರೀ, ಹ್ಞೂ ಕರೀರಿ ಕರೀರಿ, ಕರ್ದ್ ಕೇಳ್ರಿ ನೀವು. ಏ ನೀವು ಕರಿತೀರ ನಾ ಕರೀಲೆ?
ತಡಿ, ನನಗೆ ಡೌಟ್ ಬರಕತ್ತದ.
ಯಾಕ್ರಿ?
ನಮ್ಮ ಹೆಂಡ್ರನ್ನ ನೀವ ಇಬ್ರು ಮಾಡ್ಕೊಂಡಿರಿ, ನೀವ ಶುರು ಮಾಡಿರಲ್ಲ ಮಾತುಗಳ.
ಹಾಗಲ್ರಿ.
ಹಾ, ನನ್ನ ಮಾತು ಕಡಿಮೆ ಆಗ್ಯಾವ, ನಿಮ್ಮವ್ವ ಬಾಳ ಆಗ್ಯಾವಲ್ಲೇ.
ಅಲ್ಲ, ಎಷ್ಟ್ ತಪ್ಪು ತಿಳ್ಕೊತೀರಿ? ನಾ ಒಂದ ಮಾತಿನ ಮುಗಿಸೀನಿ, ನಮ್ ಪಾಲಿನ ದೇವ್ರ ನೀವು, ನಾವು ಭಕ್ತರು, ನಾವು ಕೇಳಿದ ವರ ಕೊಡೋರ್ ನೀವು.
ಬರ ಯಾಕ್ಲೆ ಅದಾವಲ್ಲ ನಾನು ಎರಡು ಹೆಂಡ್ರು ನಿನಗ ಕೊಡ್ತೀನಿ, ತಗೊಂಡು ಹೋಗು. ಹುಚ್ಚು ನನ್ನ ಮಗನ ಇವ ನೋಡ, ಏ ನಿನ್ನವನ ಅವನಿಗೆ ಬುದ್ಧಿ ಮಾತು ಹೇಳ್ಬಿಟ್ಟು ನಿನ್ನವನ ಅದು ಐತೆ ಇದು ಐತೆ, ಅದು ಕೊಡ್ತಾರ ಇದು ಕೊಡ್ತಾರ, ಏನ್ ತೆಲಿವೇನ್ ಎಬ್ಸಿದ್ಲೆ ಇಬ್ರು ಕೂಡಿ.
ಯಾಕ್ರಿ ಹಂಗಲ್ರಿ, ಒಮ್ಮೊಮ್ಮೆ ನೀವು ಇರ್ತೀರಿ, ಒಮ್ಮೊಮ್ಮೆ ಇರಂಗಿಲ್ಲ.
ಅದಕ್ಕೆ ನೀವು ಹಣಿಕೆ ಹಾಕಿ ಬಂದ್ ಬಂದ್ ಮುಗಿಸೋಬೇಕಂದ್ರೆ ಮಾತುಗಳ.
ಹಿಂಗ್ ಮಾತಾಡೋದ ಹಿಂಗ್ ಮಾತಾಡ್ತಾರೆ, ಏನ್ ಹೇಳೋದು?
ಏ ಹೋಲ್ ಬಿಡ್ರಿ. ಆ ಸಾವ್ಕಾರ, ಹಾ ಲೇಟ್ ಆಕೈತ್ರಿ.
ಏ ಮೊದಲು ಕೊಟ್ಟು ಕಳಸು.
ತಮ್ಮ ಎಷ್ಟು ಕೇಳಕ್ಕೆಲ್ಲ ಹೆಚ್ಚು ಕೇಳ್ರಿ, ಮತ್ ಹೊಳ್ಳೊಳ್ ಬರಕ್ ಹೋಗ್ಬೇಡ್ರಿ.
ಅದೇ ಇಪ್ಪತ್ತಂದ್ರಲ್ಲ. ಇಲ್ಲ ರೀ, ಇಲ್ಲ ಇಲ್ರಿ, ಇಪ್ಪತ್ತೇ ಸಾಕ್ರಿ.
ಸಾಕಲ್ಲ?
ಏ ಸಾಕ್ರಿ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.
ಏ ಅದಾವ ತರ್ರಿ, ಅಲ್ಲೇ ಅಲ್ಲೇ ಎನ್ಸ್ಕೋತೀನಿ ತರ್ರಿ.
ಏ ಮಾರ ನಾನು ಬಿಟ್ಟವನ ನಿಮ್ಮ ಏನಾರ?
ಬರ್ತೀನಿ ಸಾವ್ಕಾರ, ಬರ್ತೀನಿ. ಇಲ್ಲ ನನ್ನ ಮ್ಯಾಗ ಸಂಶಯ ಇದ್ರ ನಿಮ್ ಹೆಂಡ್ರನ್ ಕೇಳ್ರಿ.
ಇವು ನಾವು ನೀವು ಆಕಾರ ನೋಡಿದ್ರು ಚಿತ್ತಿ ಮಳೆ ನಾಯಿಗತಿ ಆಗ್ಯಾನ. ನನಗೆ ಯಾಕೋ ಸಂಶಯ ಬರಾಕತ್ತದ ಈ ಮಗನ ಮೇಲೆ.
ಯಾಕ್ರಿ?
ತಡಿ ನೀ ಸುಮ್ಮಿರು. ನಮ್ಮ ಹೆಂಡ್ರಿ ಎಲ್ಲಾರ? ಏ ರೇ, ಏ ಶಿಂಗಾರಿ ಬಂಗಾರಿ, ಶಿಂಗಾರಿ ಶಿಂಗಾರಿ ಬಂಗಾರಿ ಬರ್ರಿ ಬರ್ರಿ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ನೀ ಹತ್ತತ್ತ ಸರಿಲೇ, ಹತ್ತತ್ತ ಸರಿ ಆ ಮಗನ.
ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ.
ಏನ್ ಇರ್ಲಿ ಬಿಡು. ಏ ಕರೆ ಬೇಡ್ರಿ, ನಿಮ್ಮವ್ರು ನಿಮ್ಮಿಬ್ಬರನ್ನು ಕಲಾಸ ಮಾಡ್ತೀನಿ. ಆ ಟಗರಿನ ಕೂದ್ಲ ಮನೆಗೆ ಯಾವಾಗಾರ ಬರ್ತಿದ್ ನಾನು?
ಹ್ಞೂ ರೀ, ನೀವ್ ಇರ್ಲಾರ್ದಕರ ಖಾಯಂ ಬಂದ್ ಹೋತಾನ್ರಿ ಅವ.
ಹಾ
ನಿಮ್ ಡಿಮ್ಯಾಂಡ್ ಕಮ್ಮ ಆತಂದ ಅಂತಿದ್ರಿ ನಾ. ರೀ ಬರ್ರಿ ಕುಡ್ದು ಹೋಗತ್ರಿ ಚಾ ಅಂದ್ ಹತ್ತಿದ್ರಿ ನಾ ಅವ್ರಿಗೆ.
ಹ್ಮ್
ಈಕಿ ಅದಾಳಲ್ರಿ, ಊಟ ಮಾಡಿ ಹೋಗತ್ರಿ ಬರ್ರಿ ಅಂದಾರಿ ಅವ್ರು.
ಅಂದ್ರ ಉಳ್ಸೆ ಕಳ್ಸಿರಿ ನಾ ಮಗನ್ನ?
ಹ್ಞೂ ರೀ.
ಹಂಗೆ ಕಳಸ್ರ ತಪ್ಪಾಗುತ್ತೈತೇಳ್ರಿ, ಮಾಡ್ ಹೋಗಂದೇನ್ರಿ ಊಟ ಅವ್ರಿಗೆ.
ಹೌದಾ?
ಹ್ಞೂ ರೀ.
ಹಂಗ ಇಟ್ಟು ಹಾಸಿಗೆ ಹಾಸಿಗೆ ಮಲಗಿಸ್ಕೊಂಡ ಕಳಿಸ್ಬೇಕಾಗಿತ್ತು. ಏ ನಿಮ್ಮವ್ರ ಆ ಏನ್ ಚಂದ ಹೇಳ್ತೀರಿ. ಈಕಿ ನೋಡಿದ್ರು ಕುಡಿದು ಬರ್ರಿ ಕುಡಿ ಬರ್ರಿ ಅಂತಾಳಂತ, ಈಕಿ ಇದ್ರ ಊಟ ಹಾಕ್ತಾಳಂತ, ಮತ್ತೆ ಹಾಸಿಗೆ ಹಾಸು ಅಂದ್ರು ಅದಕ್ಕೂ ಹ್ಞೂ ಅಂತೀರಿ. ನಿಮ್ಮವ್ರು ನಿಮ್ಮಿಬ್ಬರನ್ನು ಕೊಂದ ಬಿಡ್ತೀನಿ. ಇದು ಏನೈತಲ್ಲ ಬಾಯಾಗ ಇಟ್ನಿ ಎಲ್ಲೆಷ್ಟು ಬರ್ತದ ಹೇಳಕ್ ಬರಂಗಿಲ್ಲ. ಸುಮ್ಮನ ಮನ್ಯಾಗ ಬಿದ್ದಿರ್ಬೇಕ. ನಡ್ರಿ ಒಳಗ, ನಡ್ರಿ ಒಳಗ, ಒಳ ನಡ್ರಿ. ಊಟ ಮಾಡಿ ಕಳ್ಸ್ಯಾಳಂತ, ಆಕಿ ಕುಡಿಸಿ ಕಳ್ಸ್ಯಾಳಂತ ಚಾ. ಏ ಆ ನನ್ನ ಮಗ ನೀನು ಬರಿಸ್ಕೊಳ್ಳೋದು ಬೇಡ.
ಏ ಬ್ಯಾಡ್ರಿ.
ಆ ಮತ್ ನಮ್ಮ ಹೆಂಡ್ರು ಕೈ ಬಿಟ್ಟು ಅದು ಅಂದ್ರೆ ನಾವು ಹೊಯ್ಕೊಂತ ಕುಂದ್ರಬೇಕಾದಿತ್ತು.
ಹ್ಮ್ ಬ್ಯಾಡ್ರಿ, ಬ್ಯಾಂಕಿಗೆ ಹೋಗ್ಬರ್ನು ಬರ್ರಿ.
ಬ್ಯಾಂಕಿಗೆ ಯಾಕೆ ಒಲೆಗಿನ ವಸೂಲಿ ಅದಾವು.
ಹೋಗೋಣ ಎಲ್ಲ ಕಡೆ.
ನೀ ಏನ್ ದೊಡ್ಡ ಗಂಟಿಗೆ ಕೈ ಹಾಕ್ತಿಯಲ್ಲ, ನಡಿ.
Get, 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 get low when the whistle go. ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ. ಸಾವ್ಕಾರ ಅಂತೂ ಇದ್ದಂಗಿಲ್ಲ. ಸುಮ್ ಇವ್ರ ಕೈಯಾಗ ರೊಕ್ಕ ಕೊಟ್ಟು ಹೋಗ್ಬಿಡ್ಲೇನ, ಬಡ್ಡಿರೆ ಉಳಿತೈತಿ. ಯಾರದ್ರಿ? ಅದಿರಿ ಇಲ್ರಿ ಒಳಗ? ಗಂಡಸರ ದನಿ ಬರ್ಲಾತೈತ್ಲ, ಸಾವ್ಕಾರ ಒಳಗದಾನೇನು? ಯಾರದಿರಿ ಇಲ್ರಿ ಒಳಗ?
ಯಾರದಿರಿ?
ಹಾ, ಇದೇ ಗಂಡಸರ್ ಸೌಂಡ್ ಬತ್ತು. ಈಗ ಹೆಣ್ಮಕ್ ಆಹೋ ಇಬ್ರದಾರಲ್ಲ, ಅವನು ಹೆಣ್ರ ಒಬ್ಬಾಕಿ ದನಿಗಿನಿ ಬಿದ್ದಿರ್ಬೇಕಾಳ. ಆ ನಾನೇ ಅದೀನ್ರಿ, ನಾನೇ.
ನೀವ್ ಅದ್ರಿ?
ಹಾ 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 ನಾ ಏಪ ಬ್ಯಾಡ್ರಿ, ಮೊದಲೇ ಸಾವ್ಕಾರ ನೋಡ್ರಿ ಯಾ ನಮನಿ ಮಾತಾಡ್ತಾನ.
ಬರ್ರಿ ಒಳಗ.
ಒಳಗ್ ಬಂದ್ರ ಎಲ್ಲ ಮತ್ತೆ ಯಾವಾರ ಚೇಂಜ್ ಆಗಿ ಬಿಡ್ತೈತ್ರಿ. ಅದೇ ಅವ್ರ ಕಡೆ ಇಸ್ಕೊಂಡಿದ್ದ ಅಮೌಂಟ್ ಕೊಡ್ಬೇಕಂತ ಬಂದಿದ್ದಾರೆ. ಏನ್ ನಿಮ್ ಕೈಯಾಗ ಕೊಡ್ಲೋ ಏನ ಅವ್ರ ಕೈಯಾಗ ಕೊಡ್ಲೋ?
ಅವ್ರದ್ ಅವ್ರ ಕೈ ಕೊಡ್ರಿ, ನಮ್ಮದ್ ನಮ್ ಕೈ ಕೊಡ್ರಿ.
ಆ ಏನ್ರಿ ಅವ್ರದ್ ಅವ್ರ ಕೈಯಾಗ, ನಿಮ್ ನಿಮ್ ಕೈಯಾಗ ಏನು ಒಂದು ತಿಳಿಯವದ್ ನನಗ.
ಗಂಟ ಅವ್ರ ಕೈಯಾಗ ಕೊಡ್ರಿ, ಬಡ್ಡಿ ನಮ್ ಕೈಯಾಗ ಕೊಡ್ರಿ.
ಓಹೋ, ಹಿಂಗೈತೇನ್ರಿ? ಅಂದ್ರ ಸಾವ್ಕಾರ ಕೈಯಾಗ ಗಂಟ, ಸಾವ್ಕಾರ್ತಿ ಕೈಯಾಗ ಬಡ್ಡೇನ್ರಿ? ಆ ಅಲ್ರಿ, ಒಳಗ ಕೊಡ್ಲೋ ಏನ ಹೊರಗ ನಿತ್ ಕೊಡ್ಲೋ?
ನೀವ್ ಎಲ್ ನಿಂತ್ ಕೊಟ್ರುನು ತಗೊಳೋರ್ ನಾವೇ ಅದೀವ್ರಿ, ಬಂದ್ ಕೊಡ್ರಲ್ಲ.
ಯಪ್ಪೋ, ಸಾವ್ಕಾರ್ತಿ ಎಲ್ಲಿ ನಿಂತು ಕೊಟ್ರು ನಡೀತದ. ಸಾವ್ಕಾರ ಇಲ್ಲ, ಸುಮ್ಮ ಒಳಗ್ ಹೋಗಿ ಕೊಡ್ಲೇನ?
ಹಾ ಹೋಗು, ಒಳಗು ಕಾಟ ಐತೆ ಗಾದೆ ಐತೆ, ಹೋಗಿ ಮಕ್ಕ ಹೋಗು. ಲೇ ನಿಮ್ಮ ಅವನ, ಆ ನಾ ಬರೋದ್ರೊಳಗ ಇಲ್ಲಿ ಆಟ ನಡೆಸಿದಿ
ಯಪ್ಪ ಸಾವ್ಕಾರ, ನೀವ್ ಇದ್ದಿದ್ದಿಲ್ರಿ, ನಾ ರೊಕ್ಕ ಕೊಡ್ಬೇಕಂತ ಬಂದಿನ್ರಿ ನಿಮ್ ಕಡೆ.
ಯಾಕ?
ಸಾಲ ತಗೊಂಡಿನಲ್ರಿ.
ಸಾಲ ತಗೊಂಡ್ರೆ ಅಲ್ಲಿ ಐತೆ ನಿಂದು ಸಾಲ.
ನೀವ್ ಇದ್ದಿದ್ದಿಲ್ಲ, ಅವ್ರ ಕೈಯಾಗ ಕೊಡ್ಲಿ ಅಂತ ಕೇಳ್ರಿ. ಏನ್ರಿ ಅಂದಿನೇನ್ ಕೇಳ್ರಿ,
ಯಾರು ಈಕಿ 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 ನಿಂತಾಳನು?
ಕೇಳ್ರಿ.
ಅಕ್ಕಿ ಎಲ್ಲಿ ಅದಾಳ?
ಅವ್ರ ಅಡಿಗೆ ಮಾಡ್ಲತ್ತಾರ್ರಿ, ಊಟ ಮಾಡಕತ್ತೀರ ಅಂದ್ರು.
ಏ ನಿನ್ನವನು ನೀ ಏನು ಅವ್ನ್ ನೋಡ್ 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 ನೋಡಿ ನನಗ್ ಗೊತ್ತಾಗ್ಯದ. ಯಾವಾಗ ನೀನು ಬಂದೆ ಕುಡಿದೋಗ್ರಿ ಚಾ ಅಂದಿ, ಯಾವಾಗ ಸಂಶಯ ಬಂದ ನನಗ.
ಏ ಸಂಶಯ ಮಾಡ್ಬೇಡ್ರಿ.
ಏನಲ್ಲಿ ನಿಮ್ಮ ಅವನ ರೊಕ್ಕ ಇಸ್ಕೊಳ್ಳೋದು ನನ್ನ ಕಡೆಯಿಂದ ಅಲ್ಲಿ ಹೋಗ್ತೀಯಲ್ಲ ಮ್ಯಾಗ ಮ್ಯಾಗ,
ಅಲ್ರಿ.
ಸಾವ್ಕಾರ, ಸಮಾಧಾನ ಸಮಾಧಾನ.
ಎಲ್ಲಿ ಸಮಾಧಾನಲೇ? ನೀನ ಹಚ್ಕೊಟ್ಟಾವ ಇದನ್ನ.
ನಾ ಹೇಳ್ತೆ, ಏನ್ ಹೋತಮ್ಮ ನೀನು?
ಏನ್ ನಾವು ಇದು ಬಿಡು.
ಏ ನನ್ನ ಕಡೆ ಏನ್ರಿ ತಪ್ಪೈತೇನ್ರಿ?
ಅಲ್ಲೋ ನಾವು ಬರ ನಾವ್ ಇದ್ದಾಗ ಏನಾರು ನಡೀತದ. ಅಲ್ಲೋ ಹರಿಯವ್ ನಾ ಇದೀನಿ, ಇದು ಬರೆಯವ್ ನಾ ಇದೀನಿ.
ಅಲ್ರಿ, ನೀವೇ ಬರೆಯವ್ರಿದಿರಿ, ಈಗ ನೀವ್ ಇದ್ದಿದ್ದಿಲ್ಲ, ಅದಕ್ಕ ನಿಮ್ ಕೈಯಾಗ ಕೊಡ್ಲಿ ಅನ್ನೋದ್ ಕೇಳತ್ತೀನ್ರಿ ನಾ.
ಹಾ
ತಡಿ, ಅವನ್ ಡಬಲ್ ತಿಂಡಿ ನಿಂದ ಐತಿ.
ಯಾಕ್ರಿ?
ನಿನ್ನವನು ಏನೇನೋ ಏನೇನೋ ಬಡಿಯಾಕತ್ತಿ ಮಾತು, ಸುಮ್ಮನೆ ನಿಂದ್ರಣಿ.
ಏನ್ ಕೇಳ?
ಇಡು ಅಲ್ಲಿ. ಏಯ್ ಬಾ ಹೊರಗ್ ಬಾ, ಬಾರಲೇ ಬಾ.
ಆ ಬರ್ರಿ, ನೀವೇ ಹೆದರ್ತೀರಿ ಬರ್ರಿಲ್ಲ.
ಹಾ ಕೇಳ್ರಿ ಕೇಳ್ರಿ.
ನಮ್ಮ ಹೆಂಡ್ರು ನಾ ಮಾತಾಡ್ತೇನೆ, ನಿಂದೇನ್ ನಡ್ಬರ್ಕ?
ಆಯ್ತು.
ಏನ್ ನೀನ ಕರ್ಕೊಂಡು ಹೋಗೋದೇನು
ಏ ಬಿಡ್ರಿ, ಅವರೇ ಕೇಳಿ, ನೀವೇ ಕೇಳ್ರಿ ಕೇಳ್ರಿ.
ಹೇಳು. ಇವಂದು ಎಷ್ಟೈತಿ, ಏಟೇಟ್ ಐತೆ, ಹೆಂಗೈತೆ, ಏನೇನ್ ಆಗ್ಯದ, ಏಟ್ ಕೊಟ್ಟಾನ ಹೇಳು.
ತಡ್ರ, ಮೊನ್ನೆ ನಲ್ವತ್ತೈತ್ ನೋಡ್ರಿ ಅವ್ರದ್ದು.
ಏ ಯವ್ವ, ನೀವೇನ್ ಮನಿ ಬೆಳಗಾಕ್ ಬಂದ್ರಿ ತೊಳಾಕ್ ಬಂದ್ರಿ? ಐವತ್ ಸುದ್ದ ಮಾಡಿ ಯಾಕ್ರಿ ಸೌಕಾರ?
ನಾ ಕೇಳಿಸಗೊಡವಲ್ಲಲ್ಲಿ
ಮತ್ತೇನ್ರಿ ನಲ್ವತ್ತಂದ್ರ ಹತ್ತು ಬಿಡ್ತೀರಿ ಏನ್ ಅವನಿಗೆ?
ನಾ ಅದೀನಿಲೇ, ಆಕಿನ್ನೂ ಕೇಳ್ಬೇಕು.
ಹೇಳ್ರಿ.
ಆಕಿಗೆ ಹತ್ತು ಕೊಟ್ಟಿದ್ರ ಏ ನೀನು ಒಳಗೆ ಡೊಕೊಂಡು ಏನ್ ಮಾಡಕತ್ತಿ ಬಾ. ಇಬ್ರು ಡಾಂಬರಾಟ ಎಬಿಸರಿ ಬಾರಿ ನಿಮ್ಮವ್ರ.
ಏ ಕೇಳ್ರಿ ಕೇಳ್ರಿ,
ನೀ ಸುಮ್ಮ ನಿಂದ್ರ, ಇಲ್ಲ ಅಂದ್ರ ನಿಮ್ಮವ್ ನಿನ್ನಿಂದ ಕಳಿಸ್ತೀನಿ. ಡ್ರ ಡ್ರ ಜಾತ್ರೆ ಜಾತ್ರೆ ಅಡ್ಡಾಡ್ತಾವಲ್ಲ ಸೈಕಲ್ ಮೋಟ್ರ, ಅದಕ್ಕ ಹಚ್ಚುತ್ತೀನಿ ಮೂವರಿಗೂ.
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಏನ್ ಮಾತಾಡ್ತೀರಿ?
ಸುಮ್ಮಿರು. ಏಯ್ ಈ ಒಂದು ಏಟ್ ಐತಿ ಗೊತ್ತೈತೇನು?
ತಡ್ರಿ, ನೆನಪಿಲ್ಲ ನನಗ.
ಹಾ, ಪೈಲ ನಲ್ವತ್ರಿ, ಇದೊಂದ್ ಹತ್ರಿ, ಐವತ್ ಸುದ್ದ ಐತ್ರಿ ಅವ್ರದು.
ಆತಲ್ಲ.
ಹಾ ರೀ.
ಇಬ್ಬರದು ನೋಡು ಹೆಂಗೈತಿ, ಅಳತಿ ಹಿಡ್ಕೊಂಡ ಕುಂತಾರ ಮಗನ. ನಿನ್ನ ಕೊಟ್ಟ ರೊಕ್ಕದ್ದು ಸರಳ ಐವತ್ತು ಸಾವಿರ ರೂಪಾಯಿ ನಾನು ಕೈಯಾಗ ಕೊಡ್ಬಿಟ್ಟು ಅವ್ರ ಹತ್ರ ಯಾಕೆ ಹೋಗಿ ಹೋ ಮಗನ?
ಪ್ಲಾನ್ ಹ್ಯಾಂಗ್ ಮಾಡ್ಯಾನ ನೋಡ್ರಿ ಮಗ, ಗಂಟು ಕೊಟ್ಟು ಬಡ್ಡಿ ಮುಳುಗಿಸ್ಬೇಕಂತ ಮಾಡ್ಯಾನ್ರಿ.
ಏ ಅಂತ ಮನುಷ್ಯ ಅಲ್ಲ ಹೇಳ್ರಿ ನಾ.
ಹಾ
ನಾ ಮೊನ್ನೆ ಬಂದಾಗೂ ಬಡ್ಡಿ ಅವ್ರ ಕೈಯಾಗ ಕೊಟ್ಟಿನಿಲ್ರಿ.
ಹಾ,
ಬಡ್ಡಿ ಅಲ್ದ ಮತ್ತ ನೂರ್ ನೂರ್ ರೂಪಾಯಿ ಹೆಚ್ಚು ಕೊಟ್ಟೋಗಿನ್ ಕೇಳ್ರಿ ಅವ್ರಿಗೆ.
ಏನ್ ಚಾ ಕೂಡ ಕೊಟ್ಟಿ ಅವ್ರೀಗ?
ಇಲ್ರಿ, ಸುಮ್ಮ ನಮ್ಮಂತೇಳಿ ರೊಕ್ಕ ಇಲ್ಲಾರ್ದಾಗ ನಿಮಗ್ ಹೇಳಿ ಸಮಾಧಾನ ಮಾಡಿ ನಮಗೊಂದ್ ನಾಲ್ಕು ದಿನ ಟೈಮಿಂಗ್ ಕೊಡಿಸ್ತಾರ ಅಂತೇಳಿ ನೂರ್ ನೂರ್ ರೂಪಾಯಿ ಹೆಚ್ಚಿಗೆ ಕೊಟ್ಟನ್ರಿ ನಾ. ಏ ಬಿಡ್ರಿ, ಏನ್ ಹಚ್ಕೊಂಡ್ ಕೂತ್ರಿ ಬಿಡ್ರಿ, ಎನಸ್ಕೋರಿ. ಬರೇ ಬಡ್ಡಿ ಅಟ್ಟ ಇದ್ದಿದ್ದು ಗಂಟ ಮುಂದಿನ ತಿಂಗಳು ತಂದು ಕೊಡ್ತೀನ್ರಿ.
ತಗೋರವ.
ತಾರಲ್ಲೇ ನಾ ಇಲ್ಲಿ ನಿಂತೀನಿ, ನಿಮ್ಮ ನೀನು ಎಂಡ್ರಿಗೆ ಗಂಟು ಬಿದ್ದೀಯಲ್ಲ ಸುಮ್ಮನೆ.
ಅಲ್ಲಲ್ಲ, ಅಲ್ಲಿ ಕೊಡ್ರಿ.
ಕೊಟ್ಟಿನ್ ನೋಡ್ರಿ, ಅದು ನೆಪ್ಪಿರ್ಲಿ. ನೇಮೆ ಅವ್ರು ಬಂದ್ ಕೇಳ್ದಾಗ ಮತ್ ನಂದ್ ಎಟ್ಟದ ನಿಮ್ಮನ್ನ ಕೇಳ್ತಾರ ಅವ್ರ.
ಹಾ ಹಾ
ಹಾ, ಐವತ್ತತ್ತ ಹೇಳ್ರಿ, ಮುಂದಿನ ತಿಂಗಳು ತಂದು ಕೊಟ್ಟು ಬಿಡ್ತನ.
ಆತಾಳ, ಮುಂದಿನ ತಿಂಗಳು ಏನಾರು ಮಾಡಿ ತಗೊಂಬಂದ್ ಕೊಡು.
ಬರ್ರಿ ನಾ
ಯಾಕ ನನಗೆ ಹೇಳ್ಬಿಟ್ಟು ಅವ್ರಿಗೆ ಹೇಳ್ತೀಯಲ್ಲ, ಮತ್ತೆ ಅಲ್ಲಿ ಯಾಕ ಕೈ ನಿಂದು?
ನಿಮಗ ಹೇಳತ್ತೀನ್ರಿ. ಏಯ್ ಕಣ್ಣು ಮಂದಿಗೆ ಆಗ್ಯಾವ ನೋಡಿ ನಿಮ್ಮ.
ಏನ್ ಚಟ ಬಿದ್ದಲ್ಲಿ ಹೆಂಡ್ರು?
ಅಲ್ರಿ, ನಿಮಗ ಕೈ ಮಾಡದ್ನ ಬರ್ಲೇನಂತ ಹೇಳಿ ಅವ್ರಿಗೆ ಬರ್ಲೇನ ನೆನ್ರಿ ನಾ.
ಹಾ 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 ನಡಿ ನಡಿ ನಡಿ. ಏ ನೀವೇನ್ ನೋಡ್ತೀರಿ, ನಡಿ ಒಳಗ. ನೋಡಿರಿ ನನ್ನ ಕಮ್ಮನ ಫಿಗರ್.
ಸಾವ್ಕಾರ, ಇದು ಲೆಕ್ಕಕ್ಕ ಸುದ್ದಿ ನೀವು ಇನ್ನೊಂದ್ ತರು ನನ್ರಿ ಲೆಕ್ಕಕ್ಕ.
ಹಾ ಏನ್ ತರ್ತಿ?
ಅವೇ.
ಏ ಹುಚ್ಚು ನನ್ನ ಮಗನ, ಇವು ಸಿಗಬೇಕಾದ್ರೆ ಏಳು ಹನ್ನೊಂದಾಗ್ಯದ ನನ್ನ ಜೀವನ. ಸುಮ್ಮನೆ ಹೋಗೋಗು, ಎಲ್ಲೆಲ್ಲಿ ಏನೇನೈತಿ ಹಂಗೆ ಹಂಗೈತೆ ವಸೂಲಿ ಮಾಡ್ಕೊಂಬ.
ಅಲ್ಲ, ನಾನು ಒಳಗ ಒಂದ್ ಸ್ವಲ್ಪ ಮಾಡಿ ಬರ್ತೀನಿ ಊಟ ರೀ.
ಏನು ಮಾಡ್ಬಾ,
ಸೋಮ ನಿಮ್ಮಿ ಏನ್ರಿ?
ನನಗ್ ಚಟನ ಐತದ.
ಹೋಗ್ರಿ, ನಾ ಮನಿಗೆ ಹೋಗಿ ಊಟ ಮಾಡಿ ಬರ್ತೀನಿ ನೋಡ್ರಿ.
ಹಾ.
ಹಾ.